ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಚಿಕ್ಕ ಪಾಲವಾಯಪ್ಪ ಸ್ವಾಮಿ ಮತ್ತು ಯಲ್ಲಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟ್ಗೆ ಎರಡು ಲಕ್ಷದ ಡಿಡಿ ನೀಡಲಾಯಿತು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿ ಆರ್ಡಿ ರೊಪ್ಪ ಗ್ರಾಮಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧಿಕಾರಿಗಳು ಭೇಟಿ ನೀಡಿ ಶ್ರೀ ಚಿಕ್ಕ ಪಾಲವಾಯಪ್ಪ ಸ್ವಾಮಿ ಮತ್ತು ಯಲ್ಲಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟ್ಗೆ ಪೂಜ್ಯರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಂಜೂರು ಮಾಡಿದಂತಹ ಎರಡು ಲಕ್ಷ ಡಿಡಿಯನ್ನ ತಾಲೂಕಿನ ಯೋಜನಾಧಿಕಾರಿ ಮಹೇಶ್ ಅವರು, ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಊರಿನ ಗಣ್ಯರ ಸಮ್ಮುಖದಲ್ಲಿ ಡಿಡಿಯನ್ನ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಧರ್ಮಸ್ಥಳ ಗ್ರಾಮ ಯೋಜನೆಯು ಜನರ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ದೇವಸ್ಥಾನ ಅಭಿವೃದ್ಧಿ ಕೂಡ ಒಂದು. ಇಲ್ಲಿಯವರೆಗೂ ಪಾವಗಡ ತಾಲೂಕಿನ ದೇವಸ್ಥಾನಗಳ ಅಭಿವೃದ್ಧಿಗೆ ಸುಮಾರು ಒಂದು ಪಾಯಿಂಟ್ ನಲವತ್ತೇಳು ಕೋಟಿ ಅನುದಾನ ವಿತರಣೆ ಮಾಡಲಾಗಿದೆ. ಇದಲ್ಲದೆ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ, ನಿರ್ಗತಿಗಳಿಗೆ ಮಾಶಾಸನ, ಸರ್ಕಾರಿ ಶಾಲೆಗಳಿಗೆ ಜ್ಞಾನ ದೀಪ ಶಿಕ್ಷಕರ ಯೋಜನೆ, ಕುಡಿಯುವ ನೀರು ಸಮಸ್ಯೆಗಾಗಿ ಶುದ್ಧ ನೀರು ಘಟಕ, ಇನ್ನೂ ಅನೇಕ ಜನಪರ ಕಾರ್ಯಕ್ರಮಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನೀಡಲಾಗಿದೆ ಎಂದು ತಿಳಿಸಿದರು. ಇಡೀ ಈ ಸಂದರ್ಭದಲ್ಲಿ ದೇವಸ್ಥಾನ ಅಧ್ಯಕ್ಷರು, ಪದಾಧಿಕಾರಿಗಳು, ಹೊಸಕೋಟೆ ಮೇಲ್ವಿಚಾರಕರಾದ ಮೊಹಮ್ಮದ್, ಸೇವಾ ಪ್ರತಿನಿಧಿ ರಾಧಮ್ಮ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಇವತ್ತು ಅನೇಕ ಜನಪರವಂತ ಕಾರ್ಯಕ್ರಮಗಳನ್ನು ನಡ್ಕೊಂಡು ಬರ್ತಾ ಇದೆ. ಇದು ಧರ್ಮಸ್ಥಳ ಯೋಜನೆಯಲ್ಲಿ ವಿಶೇಷವಾಗಿ ಅಂತಂದ್ರೆ ಪ್ರತಿಯೊಬ್ಬ ಸದಸ್ಯರು ಸಮೇತ ಒಂದು ಆರ್ಥಿಕವಾಗಿ ಅವರ ಅಭಿವೃದ್ಧಿ ಆಗಬೇಕನ್ನೋ ಉದ್ದೇಶ ಇಟ್ಕೊಂಡು ಬ್ಯಾಂಕ್ ಮುಖಾಂತರ ಇವತ್ತು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಈಗಾಗಲೇ ನಮ್ಮ ಪಾವಗಡ ತಾಲೂಕಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ನೋಂದಾವಣೆ ಆಗಿಬಿಟ್ಟು ನೂರ ಇಪ್ಪತ್ತು ಕೋಟಿಯಷ್ಟು ಸಾಲಗಳನ್ನು ವ್ಯವಹಾರಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನರಿಗೆ ಇವತ್ತು ಸಾಲಗಳನ್ನು ಕೊಡಬೇಕಂದ್ರೆ ಬಹಳ ಕಷ್ಟ ಇರುವ ಸಂದರ್ಭದಲ್ಲಿ ಅವರು ಬ್ಯಾಂಕಿನೊಟ್ಟಿಗೆ ನಾವು ಮಾತಾಡಿಕೊಂಡು ನಮ್ಮ ಪೂಜ್ಯರು ವಿಶೇಷವಾಗಿ ನಮ್ಮ ಈ ತುಮಕೂರು ಜಿಲ್ಲೆಯ ಒಂದು ಪಾವಗಡ ತಾಲೂಕು ಗಡಿಭಾಗ ತಾಲೂಕು ಅಂತ ಹೇಳ್ಕೊಂಡು ಜನರಿಗೆ ಅನುಕೂಲ ಆಗಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಎಸ್ ಬಿ ಐ ಬ್ಯಾಂಕ್ ಮುಖಾಂತರ ಇವತ್ತು ಸ್ವಸಹಾಯ ಸಂಘದ ಸದಸ್ಯರಿಗೆ ಈ ನಮ್ಮ ಯೋಜನೆ ಮುಖಾಂತರ ಸುಮಾರು ನೂರ ಇಪ್ಪತ್ತು ಕೋಟಿಗಿಂತ ಹೆಚ್ಚು ಮೊತ್ತವನ್ನು ಇವತ್ತು ಅವರಿಗೆ ಒಂದು ಆರ್ಥಿಕವಾಗಿ ಮುಂದೆ ಬರಬೇಕನ್ನೋ ಉದ್ದೇಶಕ್ಕಾಗಿ ಸಣ್ಣ ಸಣ್ಣ ಉದ್ದೇಶಗಳಿಗೆ ಅವ್ರಿಗೆ ಅನುಕೂಲ ಆಗಬೇಕನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಅವ್ರಿಗೆ ಒಂದು ಪ್ರಗತಿ ನಿಧಿಯನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗಾಗಿ ಈ ಒಂದು ಸೌಲಭ್ಯವನ್ನ ನಮ್ಮ ತಾಲೂಕಿನಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ತಗೊಂಡು ಅದರಲ್ಲಿ ಅವ್ರಿಗೆ ಆಗುವಂತ ಏನು ಒಂದು ಕುರಿ ಖರೀದಿ ಆಗಿರ್ಬೋದು, ಹಸು ಖರೀದಿಗಾಗಿರ್ಬೋದು, ಅಥವಾ ಮಕ್ಕಳ ಶಿಕ್ಷಣಕ್ಕಾಗಿರ್ಬೋದು, ಇಂಥ ಹಲವಾರು ರೀತಿಯಾದಂಥ ಕಾರ್ಯಕ್ರಮಕ್ಕೆ ಈ ಒಂದು ಯೋಜನೆಯಲ್ಲಿ ಪಾಲುದಾರರಾಗಿ ಇವತ್ತು ಆರ್ಥಿಕವಾಗಿ ಮುಂದೆ ಬರಲಿಕ್ಕೆ ಅನುಕೂಲವನ್ನಾಗಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಇವತ್ತು ಯೋಜನೆಯಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳು ಅಂತ ನಾವು ನೋಡೋದಾಗಿದ್ರೆ ಇವತ್ತು ಪಾವಗಡ ತಾಲೂಕು ವ್ಯಾಪ್ತಿಯಲ್ಲಿ ಬಾಕಿ ಮಾಡ್ಕೊಂಡಿದ್ದೀನಿ ಇವೆಲ್ಲ. ಹಾಗಾದ್ರೆ ಯಾರು ಏನಂತ ನಾನು ಹೇಳಿಕ್ಕೆ ಹೋಗೋದಿಲ್ಲ. ಸುಮಾರು ಎಂಟು ಲಕ್ಷಕ್ಕಿಂತ ಹೆಚ್ಚು ಮೊತ್ತವನ್ನ ಇವತ್ತು ನಮ್ಮೂರಲ್ಲೇ ಒಂದು ಸ್ವಲ್ಪ ಬಾಕಿ ಇರೋದ್ರಿಂದ ಯಾವುದನ್ನು ಪರಿಗಣಿಸೋದಿಲ್ಲ. ಅಂದರೆ ಜನರಿಗೆ ಅನುಕೂಲ ಆಗಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮದೇ ಒಂದು ದೇವಸ್ಥಾನ ಆದ್ದರಿಂದ ವಿಶೇಷವಾಗಿ ನಮ್ಮ ನಾವು ಸಮೇತ ನಮ್ಮ ಪೂಜ್ಯರೊಟ್ಟಿಗೆ ಬೇರೆ ಬೇರೆ ಒಂದು ನಮ್ಮ ಅಧಿಕಾರೊಟ್ಟಿಗೆ ನಾವು ಮಾತಾಡ್ಕೊಂಡ್ವಿ. ಮತ್ತು ಇಲ್ಲಿದ್ದಂಥ ಎಲ್ಲ ಕಮಿಟಿಯ ಪದಾಧಿಕಾರಿಗಳು ಸಮೇತ ದರ್ಶನ ಮಾಡಿ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಪೂಜ್ಯರಲ್ಲಿ ಒಂದು ಮನವಿ ಮಾಡಿಕೊಂಡಾಗ ಅವರೊಂದು ಪ್ರಸಾದ ರೂಪದಲ್ಲಿ ನಿಮಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಸುಮಾರು ಎರಡು ಲಕ್ಷ ಮೊತ್ತವನ್ನು ಇವತ್ತು ನಮ್ಮ ದೇವಾಲಯಕ್ಕೆ ಅನುದಾನವನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಪ್ರಸಾದ ಅಂತ ಸ್ವೀಕರಿಸಿ, ಯಾಕಂದರೆ ದುಡ್ಡಂದ ಮೇಲೆ ಎಷ್ಟೋ ಕೋಟಿ.